ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ ವೆಲ್ಕಮ್ ಟು ಎ ಜೆ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೀವೇನಾದರೂ ರೈತರಾಗಿದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡಿದನೇ ಕೊನೆ ತನಕ ನೋಡಿ ಪ್ರತಿಯೊಬ್ಬ ರೈತರು ಕೂಡ ಈ ಐದು ಮಾಹಿತಿಗಳನ್ನ ತಿಳ್ಕೊಬೇಕಾಗಿರ್ತದೆ ಅದರಲ್ಲೂ ಕೂಡ ತಮ್ಮ ಜಮೀನಿನ ದಾಖಲಾತಿಗಳು ಹಾಗೆ ಸರ್ಕಾರಿ ಯೋಜನೆಗಳ ಲಾಭ ಪಡೀಲಿಕ್ಕೆ ನೀವು ಯಾವ ವೆಬ್ಸೈಟ್ನಲ್ಲಿ ಹೋಗಿ ವೆಬ್ಸೈಟ್ನ ಯಾವ ರೀತಿ ಬಳಕೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ವೀಡಿಯೋನ ಸ್ಕಿಪ್ ಮಾಡ್ದೇನೆ ಎಂಟು ತನಕ ನೋಡಿ ಮೊದಲನೇದಾಗಿ ತಮ್ಮ ಜಮೀನಿನ ಪಹಣಿನ ಯಾವ ರೀತಿ ನೀವು ಮೊಬೈಲ್ನಲ್ಲೂ ಕೂಡ ಚೆಕ್ ಮಾಡ್ಕೊಳ್ಳೋದು ಅಂತ ತಿಳ್ಸ್ಕೊಡ್ತಾ ಇದ್ದೀನಿ ಯಾವುದೇ ಹಣ ಕಟ್ಟಂಗೆ ನೀವು ಯಾವುದಾದ್ರು ಸರ್ಚ್ ಬಾರ್ಗೆ ಬಂದು ಅಲ್ಲಿ ಲ್ಯಾಂಡ್ ರೆಕಾರ್ಡ್ಸ್ ಡಾಟ್ ಕರ್ನಾಟಕ ಡಾಟ್ ಜಿ ಒ ಡಾಟ್ ಇನ್ ಅಂತ ಟೈಪ್ ಮಾಡಿ ಅಲ್ಲಿ ನಿಮಗೆ ಪ್ರಶ್ಟ್ ಆಪ್ಷನ್ ಬರುತ್ತೆ ಆ ಆಪ್ಷನ್ ಕ್ಲಿಕ್ ಮಾಡಿಕೊಡಿ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಇಲ್ಲಿ ನಿಮಗೆ ಒಂದು ಪಾಪಪ್ ಶೋ ಆಗುತ್ತೆ ಅದನ್ನು ಅಲ್ಲಿ ಕ್ಲೋಸ್ ಅಂತ ಮಾಡಬೇಕಾಗ್ತದೆ ನೀವು ಇಲ್ಲಿ ವ್ಯವ್ ಆರ್ ಟಿ ಸಿ ಆ್ಯಂಡ್ ಅಂತ ಇದೆ ಆ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ ತದನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಮೊದಲಿಗೆ ನಿಮ್ಮ ಡಿಸ್ಟ್ರಿಕ್ನ ಚೂಸ್ ಮಾಡ್ಕೊಳ್ಳೋಕೆ ಕೇಳುತ್ತೆ ನಂತರ ನಿಮ್ಮ ತಾಲೂಕನ್ನು ಚೂಸ್ ಮಾಡ್ಕೊಳ್ಳಿ ಹಾಗೆಯೇ ನಿಮ್ಮ ಹೋಬಳಿನ ಚೂಸ್ ಮಾಡ್ಕೋಬೇಕು ಹಾಗೇನೇ ನಿಮ್ಮ ವಿಲೇಜು ವಿಲೇಜನ್ನು ಚೂಸ್ ಮಾಡ್ಕೊಂಡಿದ ನಂತರ ಇಲ್ಲಿ ನಿಮ್ಮ ಸರ್ವೆ ನಂಬರ್ನ ಹಾಕಿ ಪಕ್ಕದಲ್ಲಿ ಗೋ ಅಂತ ಇದೆ ಆ ಆಪ್ಷನ್ನ ಕ್ಲಿಕ್ ಮಾಡಿ ನಂತರ ನೆಕ್ಸ್ಟು ಸರ್ನಾಕ್ ನಂಬರು ಸ್ಟಾರ್ನ ಸೆಲೆಕ್ಟ್ ಮಾಡಿಕೊಂಡು ಪಕ್ಕದಲ್ಲಿ ನಿಮ್ಮ ಓಡಿ ನಂಬರ್ ಅಥವಾ ಹಿಸ್ಸೆ ನಂಬರ್ನ ಸೆಲೆಕ್ಟ್ ಮಾಡಿಕೊಂಡು ಯಾವ ಅವಧಿ ಬೇಕು ಈಗ ಪ್ರಸ್ತುತ ಇರ್ತಕ್ಕಂಥ ಪಾಣಿ ತೋರಿಸ್ತಾ ಇದೆ ಪಕ್ಕದಲ್ಲಿ ಇಲ್ಲಿ ಸೆಚ್ ಡೀಟೇಲ್ಸ್ ಅಂತ ನೀವು ಕ್ಲಿಕ್ ಮಾಡ್ತೀವಿ ಅಂದರೆ ಆರ್ ಟಿ ಸಿ ಯಾರ ಹೆಸರಲ್ಲಿದೆ ಎಷ್ಟು ಗುಂಟೆ ಜಮೀನ್ ಇದೆ ಅಂತ ಹೇಳಿ ಎಷ್ಟು ಎಕರೆ ಜಮೀನ್ ಇದೆ ಅಂತ ತೋರಿಸುತ್ತೆ ಇಲ್ಲಿ ಪಕ್ಕದಲ್ಲಿ ವೆವು ಅಂತ ಕ್ಲಿಕ್ ಅಂದರೆ ನಿಮಗೆ ಆರ್ ಟಿ ಸಿನೂ ಕೂಡ ಈ ರೀತಿ ಸೋ ಆಗುತ್ತೆ ನೀವು ಹಣ ಪೇ ಮಾಡಿ ತಗೊಳ್ತಿರಲ್ಲ ಆರ್ ಟಿ ಸಿ ಸೇಮ್ ಡೀಟೇಲ್ಸು ಕೂಡ ಇಲ್ಲೂ ಕೂಡ ಸೋ ಆಗುತ್ತೆ ನೀವು ಇಲ್ಲಿ ಯಾವುದೇ ಹಣನ ಕಟ್ಟಬೇಕಾದ ಅವಶ್ಯಕತೆ ಇಲ್ಲ ಸ್ನೇಹಿತರೆ ಮತ್ತೆ ನೀವು ಪ್ರತಿಯೊಬ್ಬ ರೈತರು ಕೂಡ ಈ ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ ಆ ಆ್ಯಪ್ ಹೆಸ್ರು ಬಂದು ದಿಸಾಂಕ್ ಅಂತ ತುಂಬ ಜನರಿಗೆ ಕೇಳಿರ್ತೀರ ಗೂಗಲ್ ಸ್ಟೋರ್ನಲ್ಲಿ ಹೋಗಿ ದಿಸಾಂಕ್ ಅಂತ ಟೈಪ್ ಮಾಡಿ ಸರ್ಚ್ ಅಂದರೆ ಈ ರೀತಿ ಶೋ ಆಗುತ್ತೆ ಈ ಸಿಂಬಲ್ ಇರ್ತಕ್ಕಂಥ ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ ಈಗ ಓಪನ್ ಅಂತ ಕೇಳ್ತಿದೆ ಕೆಳಗಡೆ ನೀವು ಗೆಸ್ಟ್ ಸ್ಟಾರ್ಟೆಡ್ ಅಂತ ಕ್ಲಿಕ್ ಮಾಡಿ ನಂತರ ಪರ್ಮಿಷನ್ ಎಲ್ಲ ಕೇಳುತ್ತೆ ಅಲೋ ಅಂತ ಮಾಡಿ ನಂತರ ಇಲ್ಲಿ ಸರ್ವೆ ನಂಬರ್ ಹೂಡಿಕೆ ಅಂತ ಆಪ್ಷನ್ ಇದೆ ಆ ಆಪ್ಷನ್ನೇ ಕ್ಲಿಕ್ ಮಾಡ್ತು ಅಂದರೆ ಇಲ್ಲಿ ನಿಮ್ಮ ಜಿಲ್ಲೆ ಹಾಗೆಯೇ ನಿಮ್ಮ ತಾಲೂಕು ಹಾಗೇನೇ ನಿಮ್ಮ ಹೋಬಳಿ ಹಾಗೇನೇ ನಿಮ್ಮ ಗ್ರಾಮ ಅದಷ್ಟನ್ನು ಕೂಡ ಲೀಸ್ಟಿಂದ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ತದನಂತರ ನೀವು ಇಲ್ಲಿ ಕೆಳಗಡೆ ನಿಮ್ಮ ಸರ್ವೆ ನಂಬರ್ನ ಹಾಕಬೇಕಾಗುತ್ತೆ ದಯವಿಟ್ಟು ಸರ್ವೆ ನಂಬರ್ ನಮ್ಮ ಸಿ ಅಂತ ಆ ಕಾಲಮ್ ಇದೆ ನೋಡಿ ಆ ಆಪ್ಷನಲ್ಲಿ ನಿಮ್ಮ ಸರ್ವೆ ನಂಬರ್ನ ಹಾಕಿ ಸರ್ಚ್ ಅಂತ ಮಾಡ್ತು ಅಂದರೆ ಸದರಿ ಸರ್ವೆ ನಂಬರಲ್ಲಿ ಇರ್ತಕ್ಕಂಥ ಯಾರು ಮಾಲೀಕರು ಇರ್ತೀರಿ ಅವ್ರ ಡೀಟೇಲ್ಸ್ ಇಲ್ಲಿ ಸೋ ಆಗುತ್ತೆ ಇಲ್ಲಿ ಹೆಚ್ಚಿನ ವಿವರಗಳು ಪಡೆಯಿರಿ ಅಂತ ಕ್ಲಿಕ್ ಮಾಡ್ತು ಅಂದರೆ ನೆಕ್ಸ್ಟ್ ಪೇಜಲ್ಲಿ ಸರ್ನಾಕ್ ನಂಬರ್ ಸ್ಟಾರ ಅಂತ ಸೆಲೆಕ್ಟ್ ಮಾಡಿಕೊಂಡು ಪಕ್ಕದಲ್ಲಿ ಕೋಡಿ ನಂಬರ್ ಅಥವಾ ಹಿಸೆ ನಂಬರ್ ಆಗಿತ್ತು ಅಂದರೆ ನಿಮ್ಮ ಹಿಸೆ ನಂಬರ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಮಾಲೀಕರು ಅಂತ ಇದೆ ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಈ ಆಸ್ತಿ ಮೇಲೆ ಯಾವುದಾದ್ರು ನಿರ್ಬಂಧ ಇದೆಯೇ ಯಾವುದಾದ್ರು ಕೇಸ್ಗಳಿದೆಯೇ ಎಲ್ಲ ಕೂಡ ಸೋ ಆಗುತ್ತೆ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ನೋ ಅಂತ ತೋರಿಸುತ್ತೆ ಹಾಗೇನೇ ಮಾಲೀಕರು ಕೂಡ ಯಾವುದೇ ಥರದ ಸುಳ್ಳು ಹೇಳಲಿಕ್ಕಾಗಲ್ಲ ಸದರಿ ಮಾಲೀಕರ ಹೆಸರು ನೀವೇನಾದರೂ ಪರಬಾರಿ ಅಥವಾ ಕೊಂಡ್ಕೊಳ್ತಾ ಇದ್ದೀರಿ ಅಂದರೆ ನಿಮ್ಮ ಆರ್ ಟಿ ಸಿ ಡೀಟೇಲ್ಸು ಪರ್ಫೆಕ್ಟಾಗಿ ತೋರಿಸುತ್ತೆ ನೀವು ಈ ದಿಸಾಂಕ್ ಆ್ಯಪ್ನ ಬಳಸ್ಕೊಂಡು ತಿಳ್ಕೊಬಹುದು ಸ್ನೇಹಿತರೆ ಈಗ ನಾನು ಮತ್ತೊಂದು ಆ್ಯಪ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಇದು ಕೂಡ ಪ್ರಮುಖವಾದ ಆ್ಯಪ್ ಆಗಿರ್ತದೆ ಇದು ಕೂಡ ನೀವು ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ ಸರ್ಚ್ ಪಾರ್ಗೆ ಹೋಗಿ ನೀವು ಇಲ್ಲಿ ಬೆಳೆ ದರ್ಶಕ್ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಅಂತ ಟೈಪ್ ಮಾಡಬೇಕಾಗುತ್ತೆ ನೀವು ಕನ್ನಡದಲ್ಲಿ ಟೈಪ್ ಮಾಡಿ ಕನ್ನಡದಲ್ಲಿ ಕೂಡ ಆ್ಯಪ್ ಶೋ ಆಗುತ್ತೆ ಬೆಳೆ ದರ್ಶಕ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಅಂಥೇಳಿ ನೀವು ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಸಿಂಬಲ್ ಇರ್ತಕ್ಕಂಥ ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ ಈಗ ಓಪನ್ ಅಂತ ಇದೆ ಓಪನ್ ಅಂತ ಮಾಡಿದ ನಂತರ ನಿಮಗೆ ಈ ರೀತಿ ಎಂಟ್ರಿ ಶೂ ಶು ಆಗುತ್ತೆ ಬೆಳೆ ಸಮೀಕ್ಷೆ ಮಾಹಿತಿ ವೀಕ್ಷಣೆ ಅಂತೇಳಿ ಪರ್ಮಿಷನ್ನು ಲೊಕೇಶನ್ ಎಲ್ಲ ಅಲೋ ಅಂತ ಮಾಡಿ ನಂತರ ಸರ್ವೆ ನಂಬರ್ ಆಯ್ಕೆ ಅಂತ ಹೇಳಿ ಮೇಗಡೆ ತೋರಿಸ್ತಾ ಇದೆ ಇಲ್ಲಿ ವರ್ಷನ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ತದನಂತರ ಋತು ಮುಂಗಾರು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಮತ್ತು ಈ ಲಿಸ್ಟಿಂದ ನಿಮ್ಮ ಡಿಸ್ಟ್ರಿಕ್ಟ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ತದನಂತರ ಅದ್ರ ಪಕ್ಕದಲ್ಲಿ ತಾಲೂಕು ಅಂತ ಇದೆ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಹಾಗೆಯೇ ಇಲ್ಲಿ ಹೋಬಳಿನೂ ಕೂಡ ಇಲ್ಲೇ ಈ ಲಿಸ್ಟಿಂದ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ಹಾಗೆಯೇ ನಿಮ್ಮ ಗ್ರಾಮ ಅದು ಕೂಡ ಈ ಲಿಸ್ಟಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಇಲ್ಲಿ ಪಕ್ಕದಲ್ಲಿ ನಿಮ್ಮ ಸರ್ವೆ ನಂಬರ್ ಕೇಳುತ್ತೆ ಸರ್ವೆ ನಂಬರ್ ಹಾಕಿ ಪಕ್ಕದಲ್ಲಿ ವಿವರ ಪಡೆಯಿರಿ ಅಂತ ಕ್ಲಿಕ್ ಮಾಡ್ತು ಅಂದರೆ ಕೆಳಗಡೆ ಹಿಸ್ಯ ನಂಬರ್ ಅಂತ ಕೇಳುತ್ತೆ ಹಿಶ್ಯಾ ನಂಬರ್ ಇಲ್ಲ ಅಂದರೆ ಇಲ್ಲಿ ಸ್ಟಾರ್ ಅಂತ ತೋರಿಸುತ್ತೆ ತದನಂತರ ಮಾರಿಕಾ ವಿವರಕ್ಕಾಗಿ ಕ್ಲಿಕ್ ಮಾಡಿ ಅಂತ ಹೇಳಿದ್ರೆ ಅಲ್ಲಿ ನಿಮ್ಮ ಮಾಲೀಕರ ವಿವರನ ಚೂಸ್ ಮಾಡಿಕೊಂಡು ಪಕ್ಕದಲ್ಲಿ ಗ್ರಾಮದ ಬೆಳೆ ಸಮೀಕ್ಷೆಗಾರರ ವಿವರ ಅಂತ ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಬೆಳೆ ಸಮೀಕ್ಷೆನ ಯಾರು ಮಾಡಿದ್ದಾರೆ ಪಿ ಆರ್ ಓಗಳು ಅವರು ಫೋನ್ ನಂಬರ್ ಸಮೇತವಾಗಿ ತೋರಿಸುತ್ತೆ ತದನಂತರ ಇಲ್ಲಿ ಸಮೀಕ್ಷೆ ವಿವರ ಪಡೆಯಿರಿ ಅಂತ ಕ್ಲಿಕ್ ಮಾಡ್ತು ಅಂದರೆ ಕೆಳಗಡೆ ಸೂಚನೆ ಅಂತ ತೋರಿಸುತ್ತೆ ಸೂಚನೆಯನ್ನ ಒಂದ್ಸರಿ ಓದ್ಕೊಳ್ಳಿ ತದನಂತರ ನೀವು ಇಲ್ಲಿ ಕೆಳಗಡೆ ಬರಬೇಕಾಗತ್ತೆ ನಿಮ್ಮ ಬೆಳೆ ಸಮೀಕ್ಷೆ ಮಾಡಿದ ಪಿ ಆರ್ ಒದ ಹೆಸರು ಮತ್ತೆ ಫೋನ್ ನಂಬರ್ ಕೂಡ ಸೋ ಆಗುತ್ತೆ ಅದರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ ನಂತರ ಕೆಳಗೆ ವಿವರ ವೀಕ್ಷಿಸಿ ಅಂತ ಆಪ್ಷನ್ ಇದೆ ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಬೆಳೆ ವಿವರಗಳೆಲ್ಲ ಡೌನ್ಲೋಡ್ ಆಗುತ್ತೆ ವೆಯ್ಟ್ ಮಾಡಬೇಕಾಗುತ್ತೆ ಡೌನ್ಲೋಡ್ ಆಗಿದ ನಂತರ ನೀವು ಅಲ್ಲಿ ಓಕೆ ಅಂತ ಮಾಡಿ ನಿಮ್ಮ ಸರ್ವೆ ನಂಬರು ನಿಮ್ಮ ಹೆಸರು ಹಾಗೆ ನೀವು ಯಾವ ಬೆಳೆನ ಬೆಳೆದಿದ್ದೀರಾ ಎಷ್ಟು ಎಕರೆ ವಿಸ್ತೀರ್ಣ ಇದೆ ನೀರಾವರಿನ ಇಲ್ಲ ಮಳೆಯ ಸರಿತಾನ ಹಾಗೆಯೇ ಇಲ್ಲಿ ಪಕ್ಕದಲ್ಲಿ ಅಪ್ರೂವ್ಡ್ ಆಗಿದೆಯಾ ಫೋಟೋ ಛಾಯಾಚಿತ್ರ ಎಚ್ರೆ ಹಿಡಿಯಲಾಗಿದೆಯಾ ಅದನ್ನು ಕೂಡ ಇಲ್ಲಿ ಚೆಕ್ ಮಾಡ್ಬೋದು ಇಲ್ಲಿ ಫೋಟೋವನ್ನು ಆಪ್ಷನ್ನ ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಸದರಿ ಸರ್ವೆ ನಂಬರ್ನಲ್ಲಿ ಸೆರೆ ಹಿಡಿದಿರ್ತಕ್ಕಂಥ ಬೆಳೆ ವಿವರ ಫೋಟೋ ಇಲ್ಲಿ ಸೋ ಆಗುತ್ತೆ ನೀವು ಅದನ್ನು ಬೇಕಾದ್ರೆ ಜೂಮಿಂಗ್ ಜೂಮ್ ಔಟ್ ಮಾಡಿ ಕೂಡ ನೋಡ್ಕಬಹುದು ಒಂದು ವೇಳೆ ಆಕ್ಷೇಪಣೆ ಇತ್ತು ಅಂದ್ರೆ ಇಲ್ಲಿ ಕೆಳಗಡೆ ಬಂತು ಅಂದ್ರೆ ಸರಿಯಾದ ಬೆಳೆ ಸಮೀಕ್ಷೆ ಆಗಿಲ್ಲ ಅಂದ್ರೆ ನೀವು ಆಕ್ಷೇಪಣೆ ಕೂಡ ಇಲ್ಲಿ ಸಲ್ಲಿಸಬಹುದು ಅಂದ್ರೆ ಬೇರೆ ಫೋಟೋನ ಸೆರೆ ಹಿಡಿದು ಕೂಡ ಅಪ್ಲೋಡ್ ಮಾಡ್ಬೋದು ಈ ರೀತಿ ಬೆಳೆ ಸಮೀಕ್ಷೆ ಕರೆಕ್ಟಾಗಿ ಅಪ್ಲೋಡ್ ಆಗಿಲ್ಲ ಅಂದ್ರೆ ನಿಮಗೆ ಬರ ಪರಿಹಾರ ಹಾಗೇನೆ ನಿಮ್ಗೆ ಏನಾದ್ರೂ ಬೆಳೆ ಹಣಿ ನಷ್ಟ ಪರಿಹಾರ ಬರೋದು ತಪ್ಪುತ್ತೆ ಅದರಿಂದ ನೀವು ಸರಿ ಪರೀಕ್ಷೆ ಮಾಡ್ಕೋಬೇಕಾಗುತ್ತೆ ಮತ್ತೆ ಸ್ನೇಹಿತರೆ ಪ್ರತಿಯೊಬ್ಬ ರೈತರು ಕೂಡ ಎಫ್ ಐ ಡಿ ನಂಬರ್ ಬೇಕಾಗುತ್ತೆ ಎಫ್ ಐ ಡಿ ನಂಬರ್ ಆದ ನಂತರ ಎಫ್ ಐ ಡಿ ನಂಬರ್ ನೀವು ಮಾಡ್ಕೊಂಡಿದ್ರೆ ಅದನ್ನು ಕೂಡ ನಿಮ್ಮ ಮೊಬೈಲ್ನಲ್ಲಿ ಕೂಡ ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಎಫ್ ಐ ಡಿ ನಂಬರ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡ್ತಂದ್ರೆ ಪ್ರಶ್ಟ್ ಆಪ್ಸನ್ನೇ ಬರುತ್ತೆ ಫಾರ್ಮರ್ ಡೀಟೇಲ್ಸ್ ಪಿ ಎಮ್ ಕಿಸಾನ್ ಅಂತ ಹೇಳಿ ನೀವು ಪ್ರಶ್ಟ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ ಇಲ್ಲಿ ಮೊದಲಿಗೆ ಯಾರ ರೀತಿಯಂದು ಎಫ್ ಐ ಡಿನ ಸರ್ಚ್ ಮಾಡ್ತಾಯಿದ್ದೀರಿ ಆ ರೈತಿನ ಆಧಾರ್ ನಂಬರ್ನ ಹಾಕಿ ನೀವು ಇಲ್ಲಿ ಸರ್ಚ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ ನೀವು ಆಪ್ಸನ್ನ ಕ್ಲಿಕ್ ಮಾಡ್ತು ಅಂದರೆ ಇಲ್ಲಿ ನಿಮಗೆ ಸೋ ಇದೆ ನಿಮ್ಮ ಎಫ್ ಐ ಡಿ ನಂಬರು ಹಾಗೆಯೇ ಪಿ ಎಮ್ ಕಿಸಾನ್ ಐ ಡಿ ನಂಬರು ನಿಮ್ಮ ಹೆಸರು ಈ ಮೂರು ಕೂಡ ಸೋ ಆಗುತ್ತೆ ನೀವು ಇಲ್ಲಿನ ಬರ್ಕೋಬೋದು ಯಾವುದೇ ಕೃಷಿ ಇಲಾಖೆಗೆ ಹೋಗೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ ಈ ರೀತಿ ನೀವು ಮೊಬೈಲಲ್ಲೂ ಕೂಡ ಚೆಕ್ ಮಾಡ್ಕೋಬೋದು ತದನಂತರ ನಿಮ್ಮ ಪಿ ಎಮ್ ಕಿಸಾನ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿಕ್ಕೋಸ್ಕರ ನೀವು ಯಾವುದಾದ್ರು ಸರ್ಚ್ ಪಾರ್ಗೆ ಬಂದು ಫ್ರೂಟ್ಸ್ ಪಿ ಎಮ್ ಕಿಸನ್ ಅಂತ ಟೈಪ್ ಮಾಡಿ ಅಲ್ಲಿ ಫ್ರಸ್ಟ್ ಆಪ್ಷನ್ ಬರುತ್ತೆ ಫ್ರೂಟ್ಸ್ ಪಿ ಎಮ್ ಕಿಸಾನ್ ಅಂತ ಆ ಆಪ್ಷನಾಗಿ ಕ್ಲಿಕ್ ಮಾಡಿಕೊಂಡ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಸ್ನೇಹಿತರೆ ಇಲ್ಲಿ ಗೆಟ್ ಡೀಟೇಲ್ಸ್ ಬೈ ಆಧಾರ್ ಅನ್ನೋ ಒಂದು ಆಪ್ಷನ್ ಕಾಣುತ್ತೆ ಆ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಪೇಜಲ್ಲಿ ಈ ಆಧಾರ್ ನಂಬರ್ನ ಕೇಳುತ್ತೆ ಇಲ್ಲಿ ನಿಮ್ಮ ಆಧಾರ್ ನಂಬರ್ನ ಹಾಕಿ ಇಲ್ಲಿ ನೀವು ಸರ್ಚ್ ಅಂತ ಮಾಡಬೇಕಾಗುತ್ತೆ ಸರ್ಚ್ ಮಾಡಿದ ನಂತರ ಇಲ್ಲಿ ನಿಮ್ಮದು ಪಿ ಎಮ್ ಕೆ ಐ ಡಿ ನಂಬರು ಮತ್ತು ಎಫ್ ಐ ಡಿ ನಂಬರು ಇಲ್ಲೂ ಕೂಡ ಸೋ ಆಗುತ್ತೆ ಇಲ್ಲಿ ನೀವು ನಿಮ್ಮ ಪಿ ಎಮ್ ಕೆ ಐ ಡಿನ ಕಾಪಿ ಮಾಡ್ಕೊಳ್ಳಿ ಮತ್ತು ನೀವು ಬ್ಯಾಕ್ ಪೇಜ್ಗೆ ಹೋಗಿ ನೀವು ಪಿ ಎಮ್ ಕಿಸಾನ್ನ ಸ್ಥಿತಿಗತಿನ ತಿಳ್ಕೊಳ್ಳಿಕ್ಕೋಸ್ಕರ ಮತ್ತೆ ಒಂದು ಆಪ್ಷನ್ ಇದೆ ಸ್ಥಿತಿ ಪರಿಶೀಲಿಸಿ ಅಂತ ಆಪ್ಷನು ಆ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ ಕ್ಲಿಕ್ ಮಾಡ್ಕೊಂಡಿದ ನಂತರ ಅಲ್ಲಿ ಎರಡು ಆಪ್ಷನ್ ಬರುತ್ತೆ ಅಲ್ಲಿ ಪಿ ಎಮ್ ಕೆ ಐ ಡಿ ಅಂತ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ನೀವು ಕಾಪಿ ಮಾಡ್ಕೊಂಡಿರ್ತಕ್ಕಂಥ ಪಿ ಎಮ್ ಕೆ ಐ ಡಿನ ಹಾಕಿ ಸರ್ಚ್ ಅಂತ ಮಾಡ್ತು ಅಂದರೆ ನಿಮ್ಮದು ಪಿ ಎಮ್ ಕಿಸಾನ್ ಸಮ್ಮನಿಧಿ ಯೋಜನೆಯಲ್ಲಿ ನಿಮ್ಮ ಅರ್ಧ ಸ್ಥಿತಿಗತಿಗಳು ಈ ರೀತಿ ಸೋ ಆಗುತ್ತೆ ಇಲ್ಲಿ ಅರ್ಜಿ ಅಪ್ರೋಡ್ ಆಗಿದೆ ಹಾಗೆಯೇ ಜಿ ವೈ ರಿಜಿಸ್ಟ್ರೇಷನ್ ನಂಬರ್ ಅಂದರೆ ಗೌರ್ಮೆಂಟ್ ಆಫ್ ಇಂಡಿಯಾದ ಒಂದು ರಿಜಿಸ್ಟ್ರೇಷನ್ ನಂಬರ್ ಬಂದಿರುತ್ತೆ ಕೆ ಎ ಸೀರಿಯಲ್ ಇಂದ ಸ್ಟಾರ್ಟ್ ಆಗಿರುತ್ತೆ ಆ ನಂಬರ್ನ ಬಳಸ್ಕೊಂಡು ನಿಮ್ಮ ಅರ್ಜಿ ಸ್ಥಿತಿಗತಿನ ತಿಳ್ಕೊಬಹುದು ಸ್ನೇಹಿತರೆ ಇಷ್ಟು ಉಪಯುಕ್ತ ಮಾಹಿತಿಗಳು ಪ್ರತಿಯೊಬ್ಬ ರೈತರಿಗೂ ಕೂಡ ಬೇಕೇ ಬೇಕಾಗಿರ್ತದೆ ಅದರಿಂದ ಈ ವಿಡಿಯೋ ನೀವು ಸೇವ್ ಮಾಡ್ಕೊಳ್ಳಿ ಮುಂದೊಮ್ಮೆ ನಿಮಗೆ ಉಪಯೋಗಕ್ಕೆ ಬಂದೇ ಬರುತ್ತೆ ಹಾಗೆಯೇ ದಯವಿಟ್ಟು ಇಲ್ಲಿ ತನಕ ಯಾರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ತರಹದ ಇನ್ಫಾರ್ಮೇಟಿವ್ ವಿಡಿಯೋಗಳು ನಮ್ಮ ಚಾನಲಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ತಕ್ಷಣ ನಿಮಗೆ ನೋಟಿಫಿಕೇಶನ್ ಕೂಡ ಸಿಗುತ್ತೆ ಇಷ್ಟ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಎಲ್ರಿಗೂ ನಮಸ್ಕಾರ